ನೋಡಿ ಚುನಾವಣೆ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬರ್ತಿರ್ತವೆ ಯಾವ ಯಾವ ಸಂದರ್ಭದಲ್ಲಿ ಯಾಕೆ ಅದನ್ನು ಹೇಳಿರ್ತಾರೆ ಅನ್ನೋದು ನಿಮ್ಗೂ ಗೊತ್ತಿರ್ತದೆ ಬೇರೆ ಯಾಕೆ ಹೇಳ್ತಾರೆ ಇದೆಲ್ಲ ಇರ್ತದೆ ಆದ್ರೆ ಒಂದು ಇವತ್ತೆ ಇವತ್ತು ನಮ್ಮ ಪಕ್ಷದಲ್ಲಿ ಮುಖ್ಯ ಮೊನ್ನೆದ್ದು ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಎರಡನೇದು ಮುಖ್ಯಮಂತ್ರಿ ಮಾಡೋದು ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿರುವಂಥದ್ದು ಹೈಕಮಾಂಡ್ ಇವತ್ತು ನೋಡಿಸಿ ಯಾವ ಸಂದರ್ಭದಲ್ಲಿ ಇವತ್ತು ನುಸಿ ಏನು ನಿರ್ಣಯ ತಗೋದ ಅದು ಅಂತಿಮ ಇವತ್ತು ದಿವಸ ಎಲ್ಲರಿಗೂ ಕೂಡ ಇಷ್ಟು ಮಾತ್ರ ನಾನು ಹೇಳ್ತೇನೆ ನಾನು ಅದನ್ನು ಹೇಳಿದ್ದೀನ ನಾನು ಹೇಳಿದ್ದೆನ ಅದನ್ನ ಹೈಕಮಾಂಡ್ ಇವತ್ತು ಸಹ ಏನು ಬೇಕಾದರೂ ನಿರ್ಧಾರ ತಗೋತದೆ ಕಾಲ ಕಾಲಕ್ಕೆ ನಿರ್ಧಾರ ತಗೋತದೆ ಹೈಕಮಾಂಡ್ ಬಯಸಿದ್ರೆ ಏನು ಬೇಕಾದಾಗ್ಬೋದು ನಾನು ಹೇಳಿದಲ್ಲ ಅದನ್ನು ನಾನು ಹೇಳಿಲ್ಲ ಸುಮ್ಮನೆ ನೀವು ಅದನ್ನು ತರಬೇಡಿದ ನಾವು ನಿಮ್ಮ ಟ್ರಾಫಿಕ್ ಬೆಳೆದಲ್ಲ ನಮ್ಮ ವಿಎನ್ಯು ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ್ರ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹುಬ್ಳಿ ಆನೇಕಲ್ ತಾಲೂಕು ಬೆಂಗಳೂರು ನಾವಲ್ಲಿ ಗೆಲ್ತೀವಿ ವಿಜಯಪುರದಲ್ಲಿ ನಾವು ಗೆಲ್ತೀವಿ ಯಾಕಂದ್ರೆ ಅಲ್ಲಿ ಯಾವುದು ಮೋದಿ ಅಲೆ ಇಲ್ಲ ಎರಡನೇದಾಗಿ ಅಲ್ಲಿಯ ಸಂಸದರು ಏನಿದ್ದಾರೆ ಆರು ಬಾರಿ ಸಂಸದರಾಗಿದ್ದಾರೆ ಮೂರು ಬಾರಿ ಚಿಕ್ಕೋಡಿಯಿಂದ ಮೂರು ಬಾರಿ ನಮ್ಮ ಬಿಜೆಪಿ ಬಿಜಾಪುರದಿಂದ ಏನು ಅವರು ಪಾರ್ಲಿಮೆಂಟ್ನಲ್ಲಿ ಒತ್ತೊಂದು ದಿವಸ ಹೋಗಿ ಒಂದು ದಿವಸ ಧ್ವನಿ ಎತ್ತಿಲ್ಲ ಅವತ್ತೊಂದು ದಿವಸ ಏನೂ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಹೀಗಾಗಿ ಜನ ಬದಲಾವಣೆಯನ್ನು ಬಯಸಿದ್ದಾರೆ ಯಾರು ಪಾರ್ಲಿಮೆಂಟ್ನಲ್ಲಿ ಹೋಗಿ ವಿಜಯಪುರದ ಜ್ವಲಂತ ಸಮಸ್ಯೆಗಳು ಅನೇಕ ಸಮಸ್ಯೆಗಳಿದೆ ಅವತ್ತೊಂದು ದಿವಸ ನಮ್ಮ ಕೃಷ್ಣಾ ನ್ಯಾಯಾಧಿಕರಣದ ಎರಡನೇ ತೀರ್ಪಿನ ನೋಟಿಫಿಕೇಷನ್ ಆಗಬೇಕು ಆರು ಮಟ್ಟಿ ಅನೇಕ ಆಗಬೇಕು ಪ್ರವಾಸೋದ್ಯಮ ಗೋಲ್ಗಂಬು ಇಬ್ರಾಹಿಂ ರೋಜಾ ವರ್ಡ್ ಹೆರಿಟೇಜ್ನಾಗ ಇನ್ನೂ ಕೂಡ ನಾವು ಬಂದಿಲ್ಲ ಯುನೆಸ್ಕೊ ಬದಾಮಿ ಪಟ್ಟದಕ್ಕೆ ಬಂದಿದ್ದಾವೆ ವಿಜಯಪುರ ಗೋಲ್ ಇಬ್ರಾಹಿಂ ರೋಜಾ ಎಲ್ಲ ಐತಿಹಾಸಿಕ ಸ್ಮಾರಕ ಇದೆ ಟೂರಿಸಮ್ನಾಗ ಒಂದು ದಿವಸ ಇನ್ ಆಗಿಲ್ಲ ಯುನೆಸ್ಕೋದಲ್ಲಿ ಒಂದು ದಿವಸ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಅದೇ ರೀತಿ ತೋಟಗಾರಿಕೆ ಜಿಲ್ಲೆ ಇದೆ ಯಾವ ರೀತಿ ಮಹಾರಾಷ್ಟ್ರದಲ್ಲಿ ದ್ರಾಕ್ಷಿ ಸಂಶೋಧನಾ ಸೆಂಟರ್ ಇದೆ ಪುಣೆಯಲ್ಲಿ ಒಂದು ಆ ರೀತಿ ಸೆಂಟರ್ ಆಗಬೇಕು ಅಂತಿದೆ ರೈಲ್ವೆ ಓವರ್ ನೈಟ್ ಟ್ರೈನ್ಸ್ ಯಾಕೆ ನೀವು ಯಾರೇ ಬರಬೇಕಾದರೂ ಕೂಡ ಹದಿನಾಲ್ಕು ಹದಿನಾಲ್ಕು ಹದಿನೈದು ಅರ್ಧ ಒಂದು ಒಂದುವರೆ ಒಂದು ದಿವಸ ಒಂದುವರೆ ದಿವಸ ಹೋಗ್ಬಿಡ್ತದೆ ನಿಮಗೆ ರಾತ್ರಿ ಸಾಯಂಕಾಲ ಇಲ್ಲಿ ಏಳು ಗಂಟೆಗೆ ಬಿಟ್ಟರೆ ಬೆಳಗ್ಗೆ ಏಳು ಗಂಟೆಗೆ ಇರಬೇಕು ಆ ರೀತಿ ಟ್ರೈನ್ ಫೆಸಿಲಿಟಿ ಆಗಬೇಕು ಆಫ್ಕೋರ್ಸ್ ನಾನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗಿ ಮೂಲಭೂತ ಸೌಕರ್ಯ ಆಗಿ ಒಂದು ದಿವಸ ಆ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂದರೆ ಅದನ್ನ ಓವರ್ ನೈಟ್ ಟ್ರೈನ್ ಬಿಜಾಪುರಕ್ಕೆ ಆಗಬೇಕು ಅದು ಸಾಮಾನ್ಯ ಜನರಿಗೆ ಏರ್ಪೋರ್ಟ್ಗಿಂತ ಒಂದು ಸಹ ವಿಮಾನಕ್ಕಿಂತ ಜನರ ಸಾಮಾನ್ಯ ಜನರಿಗೆ ಒತ್ತೊಂದು ಸಹ ಅದು ಆಗುವಂಥದ್ದು ಟ್ರೈನೇ ಆ ಟ್ರೈನ್ ಸೌಕರ್ಯ ಒತ್ತೊಂದು ಸಹ ವಿಜಯಪುರದಿಂದ ಬೆಂಗ್ಳೂರಿಗೆ ವಿಜಯಪುರದಿಂದ ಮುಂಬೈಗೆ ವಿಜಯಪುರದಿಂದ ಹೈದ್ರಾಬಾದ್ಗೆ ಓವರ್ನೈಟ್ ಟ್ರೈನ್ ಆಗಬೇಕು ಆಮೇಲೆ ನಮ್ಮಲ್ಲಿ ಬೇಡಿಕೆ ಇದೆ ಒತ್ತೊಂದು ದಿವಸ ಇದು ಹೊಸ ಟ್ರೈನ್ ಇದು ನಮ್ಮ ಯಾವುದು ಒಂದೇ ಭಾರತ ಟ್ರೈನ್ ಆಗಬೇಕು ಅಂತ ಹೇಳಿ ಒಂದು ದಿವಸ ಅಲ್ಲಿ ಎಲೆಕ್ಟ್ರಿಕಲ್ ಇದು ವರ್ಕ್ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿದೆ ಚುನಾವಣೆ ನೀತಿ ಸಂಹಿತೆ ಇರೋದನ್ನು ಜಾಸ್ತಿ ಮಾತಾಡೋದಿಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆಲಪ್ಮೆಂಟ್ ಅಷ್ಟಾಗಿ ನಾನು ಆ ಎಲ್ಲ ಪ್ರಯತ್ನಗಳನ್ನು ಒತ್ತಿನ ದಿವಸ ನಾನು ಮಾಡ್ತಾಯಿದ್ದೀನಿ ಆ ಭಾಗದ ಅಭಿವೃದ್ಧಿಗೆ ಏನಾರ ಬೇಕಾಗ್ತದೆ ಅದೆಲ್ಲ ಮಾಡ್ತಾ ಏರ್ಪೋರ್ಟ್ ಕೂಡ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ತದೆ ಬಹುಶಃ ಇದೆಲ್ಲವೂ ಕೂಡ ಆಗ್ತದೆ ಮಾಡ್ತಾ ಇದ್ದೀವಿ ಸಂಸದರು ಏನು ಕೂಡ ಅಲ್ಲಿ ಈ ಯಾವುದಕ್ಕೂ ಕೂಡ ಅವರು ಸಂಸತ್ನಲ್ಲಿ ಪ್ರಶ್ನೆ ಕೇಳಿಲ್ಲ ಮಾತಾಡಿಲ್ಲತ್ತೂ ದಿವಸ ಆರು ಬಾರಿ ಅವ್ರ ಸಂಸದರಾದ ಕೂಡ ಒಂದು ದಿವಸ ಅವರು ಒಂದು ಪ್ರಶ್ನೆ ಕೇಳಿಲ್ಲ ಬರೀ ಅದು ನಡೀತಾ ಇಲ್ಲ ಒಳ್ಳೆಯವರಪ್ಪ ಸಮಾಧಾನ ಮನುಷ್ಯ ಇದು ಮಾಡಲ್ಲ ಯಾರಿಗೂ ಕೆಟ್ಟ ಮಾಡಲ್ಲ ಯಾರಿಗೂ ಒಳ್ಳೇದು ಮಾಡಲ್ಲ ಅಂತ ಹೇಳಿ ಅಭಿವೃದ್ಧಿ ಮಾಡೋದಲ್ಲ ಅಂತ ಗೊತ್ತಿತ್ತು ನನಗೆ ಈಗ ಬದಲಾವಣೆ ಬಯಸ ಸಾಕಪ್ಪ ಅಂತೇಳಿ